ಅಭಿಷೇಕ್, ನಾನು ಶ್ರೀ ಮಾತಾಡ್ತಿರೋದು, wrightnews ಅವರು.
ಸರ್ ಹೇಳಿ ಸರ್.
ನಾನು ಒಂದು 2 ನಿಮಿಷ ಮುಂಚೆ ವಾಯ್ಸ್ ರೆಕಾರ್ಡ್ ಮಾಡ್ತೀನಿ.
ಹಾಂ,
ಈಗ ಹೇಗಿದ್ದೀರಾ?
ಈಗ ಪರವಾಗಿಲ್ಲ ಸರ್, ಪೇನ್ ಇದೆ.
ಓಕೆ, ಏನಾದರೂ ಮಾತಾಡ್ಬೋದಾ? ಮಾತಾಡ್ತೀರಾ?
ಸರ್, ನಾನು ಆಮೇಲೆ ಮಾಡ್ತೀನಿ ಸರ್.
ತುಂಬ ಸೀರಿಯಸ್ ಏನಾದ್ರು ಆಗಿದೆಯಾ?
ತಲೆಗೆ ಏಟು ಬಿದ್ದಿದೆ ಸ್ವಲ್ಪ.
ಹಾಂ,
ಅದೇ ಕೆಳಗೆ ಬಿದ್ದು ಸ್ವಲ್ಪ ಎಲ್ಲ ಹೊಡೆದಿದ್ರಂತೆ, ಬೆನ್ನು ಮತ್ತು ಚೆಸ್ಟೆಲ್ಲ ಅಲ್ಲಿಂದ ಹೊಡೆದಿದ್ದಾರೆ.
ಓಕೆ ಓಕೆ, ಎದೆಗೆಲ್ಲ ಹೊಡೆದ್ಬಿಟ್ಟಿದ್ದಾರೆ.
ಹಾಂ, ಅದೇ ಸರ್, ಇನ್ನು ಸ್ಕ್ಯಾನಿಂಗ್ ಮಾಡಿಸಿದ್ದಾರೆ, ನೋಡ್ಬೇಕು ಸರ್ ಏನಾಯ್ತು.
ಹ್ಞೂ, ಓಕೆ. ಈಗ ಅಲ್ಲಿ ಎಷ್ಟು ಜನ ಸೇರ್ಕೊಂಡಿದ್ರು ನಿಮ್ಮೊಬ್ಬನು ಹೊಡೆಯೋಕ್ಕೆ? ನೀವು ಮೊದಲೇ ವೀಕ್ ಇದ್ದೀರಾ ಅಲ್ಲಿ, ಹಾಂ, ಅಂತಲ್ಲಿ ಸ್ಟ್ರಾಂಗ್ ಆಗಿ ಸುದ್ದಿ ಮಾಡ್ತಾ ಇದ್ರಿ.
ಅಂದರೆ ನಾವು 4 ಜನ ಇದ್ವಿ.
ಹಾಂ
ರಜತ್ ಅವ್ರ ಕಡೆ ಒಂದು 4 ಜನ, ಅಂದರೆ ಲೈಕ್ ಅವ್ರದ್ದು ಇಂಟರ್ವ್ಯೂ ತಗೊಳ್ತಾ ಇದ್ವಿ.
ಹಾಂ,
ಅದಕ್ಕೆ ಒಂದು 5 ಜನ ಬಂದರು ಸ್ಟಾರ್ಟಿಂಗ್ ಒಂದು ಆಟೋದಲ್ಲಿ.
ಹ್ಞೂ
ನಿಧಾನಕ್ಕೆ ಗಲಾಟೆ ಹೇಳಿಸ್ಕೊಂಡು ಅಜಯ್ ಅವ್ರ ಜೊತೆ.
ಹ್ಞೂ ಹ್ಞೂ.
ಆಮೇಲೆ ನಾನು ಕ್ಯಾಮ್ರಾ ಇಟ್ಟು, ನಂದು ಕ್ಯಾಮ್ರಾ ಆಫ್ ಮಾಡಿ ಕ್ಯಾಮ್ರಾ ಇಟ್ಟು ಹೊರಗೆ ಬರೋಷ್ಟರೊಳಗೆ ಒಂದು ಸೇರಿದ್ರು ಸರ್, 30-40 ಜನ ಸೇರಿದ್ರು.
ಓ, ಒಂದೇ ಸಲ ಬಂದ್ಬಿಟ್ರು.
ನನ್ನ ಕಡೆಗೆ ಹಾಂ, ಸೀದಾ ಒಂದು ಏಟು ಹೊಡೆದು ಬಿಟ್ರು ನನಗೆ.
ಹ್ಞೂ
ಹೊಡೆದ ತಕ್ಷಣ ನಾನು ಸೈಡಿಗೆ ಕ್ಯಾಮ್ರಾ ಇಟ್ಟು ಕಾರಲ್ಲಿ ರಜತ್ ಅವ್ರ ಕಾರಲ್ಲೇ ಹೋಗೋಣ ಅಂತ ಹೊತ್ಕೋತಾ ಇದ್ದೀನಿ ಹೇಳ್ಕೊಂಡು ರೋಡೆಲ್ಲ ಫುಲ್ಲು.
ಹ್ಞೂ. ಓಕೆ, ಎಳೆದಾಡಿ ಹೊಡೆದ್ಬಿಟ್ರ ಆ ಥರ?
ಅದೇ ಎಲ್ದಾಡಿದ್ರು ಎದ್ದು ಓಡೋಕೆ ಹೋದೆ, ಮತ್ತೆ ಆ ಕಡೆಯಿಂದ ಬರೋರು, ಮತ್ತೆ ಅಲ್ಲಿಂದ ಮತ್ತೆ ರೋಡಿಗೆ ಎಳ್ಕೊಬರೋರು, ರೋಡಲ್ಲೆಲ್ಲ ತುಳಿದು ಹಾಕಿದ್ರು ಒಂದು 20 ಜನ.
ಓಕೆ. ಹ್ಞೂ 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 ಹ್ಞೂ. ಅಲ್ಲಿ ಪೊಲೀಸವರು ಯಾರು ಕಮ್ಮಿ ಜಾಸ್ತಿ ಇರಲಿಲ್ಲ?
ಆಮೇಲೆ ಪೊಲೀಸವ್ರು ಯಾರೂ ಇರಲಿಲ್ಲ, ಬರೀ ಲೋಕಲ್ಸ್ ಅಷ್ಟೇ.
ಓಕೆ, ಅದೇ.
ಲೋಕಲ್ಸ್ ಅವ್ರು ಯಾರು ಕೇಳ್ಕೊಳಕ್ ಹೋದ್ರು ಅವರು ಹೊಡೆಯೋದು.
ಹಾಂ ಹಾಂ,
ಲೋಕಲ್ಸ್ ಅಂದ್ರೆ ಎಲ್ಲ ಇವ್ರ ಕಡೆಯವರೇ ಬಂದಿದ್ರು ಅಷ್ಟೇ.
ಲೋಕಲ್ ಪೊಲೀಸವರು ಇದ್ದರು?
ಪೊಲೀಸವ್ರು ಇರಲಿಲ್ಲ.
ಇರಲಿಲ್ಲ.
ಪೊಲೀಸವರು ಒಂದು 20 ನಿಮಿಷ ಆದ್ಮೇಲೆ ಬಂದರು.
ಹ್ಞೂ ಹ್ಞೂ.
ಆಮೇಲೆ ಪೊಲೀಸವ್ರು ಬಂದ ತಕ್ಷಣ ಇವರೆಲ್ಲ ಆ ಕಡೆ ಹೋದ್ರು. ಆಮೇಲೆ ಫುಲ್ ಅನ್ಕಾನ್ಷಿಯಸ್ ಆದೆ.
ಓಕೆ, ಅಷ್ಟರಲ್ಲಿ ಆಲ್ಮೋಸ್ಟ್ ಹೊಡೆದಾಕ್ಬಿಟ್ಟಿದ್ರು ನಿಮ್ಮನ್ನ.
ಹಾಸ್ಪಿಟ್ಲಿಗೆ ಹಾಕಿದ್ದಾರೆ. ಹಾಂ, ಅಷ್ಟು ಹೊಡೆದಾಕಿದ್ರು ಪೂರ. ಅದೇನಾಯ್ತು ಗೊತ್ತಿಲ್ಲ, ಫುಲ್ ನಾನು ಅನ್ಕಾನ್ಷಿಯಸ್ ತಲೆ ಸುತ್ತ ಬಂದು ಇಲ್ಲಿ ಇದಾಗ್ಬಿಟ್ಟೆ. ಒಂದು ಪೈಪಲ್ಲೆಲ್ಲ ತಲೆಗೆ ಹೊಡಿದ್ರು.
ಅಯ್ಯೋ. ಹಾಂ ಹಾಂ.
ಹೊಡೆದ ತಕ್ಷಣ ಸ್ವಲ್ಪ ಗೊತ್ತಾಗ್ಲಿಲ್ಲ ಏನಾಗ್ತಾ ಇದೆ.
ನಿಮ್ಮನ್ನ ಯಾರು ಕರ್ಕೊಬಂದಿದ್ದಾರೆ ಹಾಸ್ಪಿಟ್ಲಿಗೆ?
ಇಲ್ಲಿ ಯಾವುದೋ ಆಟೋದಲ್ಲಿ ಬರ್ತಾ ಇದ್ದೆ, ಆಟೋದಲ್ಲಿ ಕೂರಿಸಿದ್ರು.
ಓಕೆ
ಅದೇ ಸರ್, ಅಷ್ಟು ಇದಾಯ್ತು.
ಓಕೆ. ಆ ಪರಿಸ್ಥಿತಿ ಅಂದರೆ ನೋಡಿ, ಮೊದಲಿಂದನೂ ಕೂಡ ಕೊನೆವರೆಗೂ ನೀವು ಪ್ರತಿದಿನ ಲೈವ್ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಅಲ್ಲಿ ಏನಿದೆ ಸತ್ಯನ ತೋರಿಸ್ತಾ ಇದ್ರಿ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ ಅಲ್ಲ?
ಹ್ಞೂ, ಏನಿಲ್ಲ.
ಬರೀ ಸತ್ಯ ಮಾತ್ರ ತೋರಿಸ್ತಾ, ಅದ್ರಲ್ಲಿ ಏನು ನಡೀತಾ ಇದೆ ಅಷ್ಟು.
ಹ್ಞೂ ಹ್ಞೂ
ಓಕೆ, ಇನ್ನೇನು ಕೊನೆ ಕ್ಷಣದಲ್ಲೇ ಇವರು ಬಂದು ನಿಮ್ಮಲ್ಲೇ ದಾಳಿ ಮಾಡಿದ್ರು.
ಹೌದು. ಅದೇ ನೀವು ಪೂಜಾರಿಗೆ ಅಪವಾದ ಮಾಡ್ತಾ ಇದ್ದೀರಾ, ನೀವು ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರ್ತಾ ಇದ್ದೀರಾ.
ಹಾಂ ಹಾಂ.
ಅದೇ ಎಲ್ಲ ಹಿಂಗೆ ಹಿಂಗೆ ಹೇಳಿ ಕಳಿಸಿದ್ದಾರೆ ನಮ್ಮನ್ನು, ಬಿಡಲೇಬೇಡಿ, ಕೈ ಕಾಲು ಮುರಿದು ಬನ್ನಿ ಅಂತ ಕಳಿಸಿದ್ದಾರೆ.
ಯಾರು ಕಳಿಸಿದ್ದಾರೆ ಅದು ಅಂತೆ?
ಎಲ್ಲ ಅವ್ರ ಕಡೆ ಸರ್, ಆಟೋದವರು ಬಂದಿದ್ದೆ ಎಲ್ಲ ಧರ್ಮಸ್ಥಳದ ಕಡೆ.
ಓಕೆ, ಅವರೇ ಹೇಳಿದ್ರ? ಅವ್ರು ಕಳಿಸಿದ್ರೆ ನಿಮ್ಮ ಕೈಕಾಲು ಮುರಿದಾಕ್ಬಿಟ್ಟು ಬನ್ನಿ ಅಂತ ಅವರೇ ಹೇಳಿದ್ರ?
ಹ್ಞೂ, ಅವರೇ ಅವರೇ ಹೇಳಿದ್ರು. ಒಬ್ರು ಒಬ್ರಿಗೊಬ್ರು, ಒಬ್ರು ಬಿಟ್ಟರೆ ಇನ್ನೊಬ್ರು ಇಬ್ರು ಹೊಡಿತಾರೆ, ಇಬ್ರು ಬಿಟ್ಟರೆ ಇನ್ನಿಬ್ರು ಹೊಡಿತಾರೆ.
ಹಾಂ. ಓಹೋ, ಓಕೆ. ಅವ್ರದ್ದೆಲ್ಲರದ್ದು ವಿಡಿಯೋ ಇದೆಯಲ್ಲ?
ವಿಡಿಯೋ ಇದೆ ಸರ್ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀನಿ.
ಈಗ ಪೊಲೀಸ್ ಅವರೆಲ್ಲ ಓಕೆ ಫೈನ್, ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಪೊಲೀಸ್ ಅವರೆಲ್ಲ ಏನು ಹೇಳಿದ್ರು ಮತ್ತೆ ಏನು ಸ್ಟೇಟ್ಮೆಂಟ್ ತೊಗೊಂಡ್ರು, ಏನು ಸ್ಟೇಟ್ಮೆಂಟ್ ಕೊಟ್ಟರು ಪೊಲೀಸವ್ರಿಗೆ?
ಒಬ್ಬರು
ಹಾಂ.
ಎಲ್ಲ ಮಾಡ್ತಾ
ಹ್ಞೂ ಹ್ಞೂ
ರಾತ್ರಿ ಎಲ್ಲ ಸ್ವಲ್ಪ ಅದೇ ಆಗ್ತಿರ್ಲಿಲ್ಲ ಸಮಸ್ಯೆ ಮಾತಾಡೋಕ್ಕೆ.
ಹಾಂ ಹಾಂ. ಈಗಲೂ ನೋವಿದೆಯಾ ತಲೆ?
ಇದೆ ಸ್ವಲ್ಪ ಜಾಸ್ತಿ.
ಓಕೆ ಓಕೆ. ಎಷ್ಟು ದಿನ ಹೇಳಿದ್ದಾರೆ ಡಾಕ್ಟರ್? ಎಷ್ಟು ದಿನ ಇರೋಕೆ ಹೇಳಿದ್ದಾರೆ, ಅಡ್ಮಿಟ್ ಆಗಕ್ಕೆ ಹೇಳಿದರೆ?
ಅದೇ ಸರ್,
ಓಕೆ, ಅದೇ ಸರಿಯಾಗಿ ಕೇಳಿಸ್ತಾ ಇಲ್ಲ. ಈಗ ರಾಂಪೇಜು ಮತ್ತು ಕುಡ್ಲ ಇವರು ಮತ್ತು ಸಂಚಾರಿ ಸ್ಟುಡಿಯೋ ಹೇಗಿದ್ದಾರೆ?
ಅವರು ಪರವಾಗಿಲ್ಲ.
ಅಂದರೆ ಹೆಚ್ಚಾಗಿ ಏಟ್ ಬಿದ್ದಿದ್ದು ಯಾರಿಗೆ?
ರಂಪೇಜ್ ಅವ್ರಿಗೂ ಜಾಸ್ತಿ ಏಟಾಗಿದೆ. ರಂಪೇಜ್ ಅವ್ರಿಗೆ ನಮಗೆ.
ರಾಂಪೇಜಿಗೆ ಜಾಸ್ತಿ.
ಹ್ಞೂ ಹ್ಞೂ ಮತ್ತು ನನಗೆ ಇಬ್ಬರಿಗೂ ಜಾಸ್ತಿ ಆಗಿತ್ತು.
ಓಕೆ,
ಅಂದರೆ ಗೊತ್ತಾಗ್ಲಿಲ್ಲ ಯಾರ್ಯಾರು ಹೊಡಿತಾ ಇದ್ದಾರೆ. ಅಲ್ಲೊಂದು 20 ಜನ ಸುತ್ತಾಕೊಂಡಿದ್ದಾರೆ, ನನ್ನ ಕಡೆ ಒಂದು 20 ಜನ ಸುತ್ತಾಕೊಂಡಿದ್ದಾರೆ.
ಹೊಡಿತಾ ಇದ್ದಾರೆ ಗೊತ್ತಾಗಲಿ. ಹ್ಞೂ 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 ಹ್ಞೂ.
ಕಣ್ಣು ಬಿಡೋಕ್ಕೆ ಆಗ್ತಿಲ್ಲ ನಮಗೆ, ಕಣ್ಣಿಗೆಲ್ಲ ಬಿತ್ತೇಟು, ಮುಖಕ್ಕೆಲ್ಲ ಫುಲ್ ಎಲ್ಲ ಫುಲ್ ಬಂದ್ಬಿಟ್ಟು.
ಓಹೋ. ಹಾಂ ಹಾಂ. ಒಬ್ಬರಾದ್ಮೇಲೆ ಒಬ್ಬರು ಎಗರಿ ಎಗರಿ ಹೊಡಿತಾ ಇದ್ದಾರೆ. ಅಂದರೆ ಅದು ಟಾರ್ಗೆಟ್ಟು, ಇವ್ರನ್ನ ಬಿಡಬಾರ್ದು.
ಹ್ಞೂ
ಯಾಕಂದ್ರೆ ಅತಿ ಹೆಚ್ಚು ಸುದ್ದಿ ಮಾಡ್ತಿದ್ದವರು ನೀವು ಅಲ್ಲಿ ಇವತ್ತು ಯೂಟ್ಯೂಬರ್ಸ್ ಆಗಿ.
ಅದೇ ಅದೇ ರೋಡಲ್ಲಿ ಮನೆಗೆ ಹೋಗ್ಬಿಡ್ತಿದ್ದೆ, ಆಗ್ತಿರ್ಲಿಲ್ಲ, ತಲೆ ಸುತ್ತ ಬಂದ್ಬಿಟ್ಟು.
ಹಾಂ.
ಮಲಗಿರೋನ್ ಮತ್ತೆ ತಲೆ ಇಟ್ಕೊಂಡು ಎದ್ದು ಕೂರ್ಸಕ್ಕೊಬ್ಬ, ಇನ್ನೊಬ್ಬ ಮತ್ತೆ ಮುಖನ ಹೊಡಿತಾನೆ, ಇನ್ನೊಬ್ಬ ಮತ್ತೆ ಪೈಪ್ ತಗೊಂಡು ತಲೆ ಹೊಡಿತಾ ಇದ್ದಾನೆ.
ಓ,
ಏನಾಗ್ತಿತ್ತೋ ಗೊತ್ತಿಲ್ಲ, ಒಟ್ಟಲ್ಲಿ ಬೀಳ್ತಾ ಇತ್ತು. ಒಂದು ಸೆಕೆಂಡಿಗೂ ಎರಡೆರಡು ಏಟು ಬೀಳ್ತಿತ್ತು.
ಒಂದೊಂದು ಸೆಕೆಂಡ್ಗೆ ಡೇಟು ಬಂದು ಬಂದು ಹೊಡಿತಾ ಇದ್ದ.
ಹ್ಞೂ ಹಾಂ,
ಕಣ್ಣಿಗೆ ಏನಾದ್ರು ಬಿದ್ದರೆ ಏನು ಅಭಿಷೇಕ್ ಇದು? ರಿಪೋರ್ಟರ್ಸ್ ಅಂದ್ರೆ ಆಫ್ಟರ್ ಆಲ್ ನೀವು ಯೂಟ್ಯೂಬ್ ರಿಪೋರ್ಟರ್ಸ್ ಅಲ್ಲ, ನೀವು ಕೂಡ ಒಂದು ಮಾಧ್ಯಮದಲ್ಲಿ ಇದ್ಕೊಂಡು ಸುದ್ದಿ ಮಾಡ್ತಿರೋಂಥವ್ರು, ನಾವು ಕೂಡ ಸುದ್ದಿ ಮಾಡ್ತಿರೋಂಥದ್ದು.
ನನಗೆ ಗೊತ್ತಿಲ್ಲ ಏನಾಗ್ತಿತ್ತು. ಹ್ಞೂ ಹ್ಞೂ
ಕೆಲವೊಂದು ಸತ್ಯಗಳು ಆಚೆ ಬಂದಿದೆ ಅಂದ್ರೆ ಅದು ನಿಮ್ಮಂಥ ಮಾಧ್ಯಮಗಳಿಂದನೇ
ಹ್ಞೂ ಹ್ಞೂ
ಅಲ್ವಾ? ಸೊ ಹಾಗಾಗಿ ನಿಮ್ಮನ್ನೇ ಹತ್ತಿಕ್ಬಿಟ್ರೆ ಹೆಂಗೆ, ನಿಮ್ಮನ್ನೇ ಹೊಡೆದಾಕ್ಬಿಟ್ರೆ ಒಂದು ರಾಜ್ಯದಲ್ಲಿ ಒಂದು ಬಿಸಿ ಮುಟ್ಟಿಸ್ಬೋದು, ಇನ್ಯಾವುದೋ ರಿಪೋರ್ಟರ್ಸ್ಗಳು ಮಾಡಬಾರ್ದು ಅನ್ನೋ ಅಂತ ಏನಾದ್ರು ಇಂಟೆನ್ಷನ್ ಅವ್ರದ್ದು ಅಂತ.
ಅಲ್ಲಿ ಓಕೆ ಸರ್, ಮತ್ತೆ
ಹೋಲಿ ನಿಮ್ಮ ತಂದೆ ತಾಯಿ. ಓಕೆ ಓಕೆ, ಆಯ್ತು ಆಯಿತು.
ಅಲ್ಲಿ ಇನ್ಫಾರ್ಮೇಶನ್ ಹೋಗಿದೆ, ಬರ್ತಾ ಇದ್ದಾರಂತೆ, ಬೇಡ ಅಂತ.
ಹೌದಾ, ತಂದೆ ತಾಯಿ ಬರ್ತಿದ್ದಾರಾ? ಓಕೆ ಓಕೆ. ಬಟ್ ಈಗ ಔಟ್ ಆಫ್ ಡೇಂಜರ್ ಅಲ್ಲ, ಏನು ತೊಂದರೆ ಇಲ್ಲ. ಒಂದಷ್ಟು ಜನ admit ಆದರೂ ಕೂಡ ಆಚೆ ಬರ್ಬೋದು.
Out of danger, out of danger.
ಹ್ಞೂ.
ಓಕೆ, ಏನಿಲ್ಲ ಸರ್, ಈಗ ಬರ್ತೀವಿ, ಆಚೆ ಬರ್ತೀವಿ, ತೊಂದರೆ ಇಲ್ಲ.
ಪೊಲೀಸವ್ರು ಏನಾದ್ರು ತನಿಖೆ ಸ್ಟೇಟ್ಮೆಂಟು
ಅದಕ್ಕೆ ಗೊತ್ತಿಲ್ಲ ಸರ್, ಏನು ಗೊತ್ತಿಲ್ಲ.
ಅಲ್ಲ, ನಿಮ್ಮ ಹತ್ರ ಸ್ಟೇಟ್ಮೆಂಟ್ ಏನೋ ತೊಗೊಂಡ್ರಲ್ಲ ಅಷ್ಟಾಗಿ?
ಇಲ್ಲ ಇಲ್ಲ, ಏನಿಲ್ಲ, ಈಗ ಆ್ಯಕ್ಟಿವ್ ಆಗಿರೋದು ಈಗ ಸ್ವಲ್ಪ.
ಅಲ್ಲ, ಇನ್ನೂ ಬಂದಿಲ್ಲ ಪೊಲೀಸವ್ರು ನಿಮ್ಮ ಹತ್ರ?
ಬಂದು ಹೆಸರು ತಗೊಂಡು ಹೋದರು, ಬಿಟ್ಟರೆ ಅಷ್ಟೇ ಸರ್.
ಹಾಂ. ಓಕೆ ಓಕೆ, ಆಯಿತು. ಟೇಕ್ ಕೇರ್. ಆ್ಯಕ್ಚುಲಿ ನಾನು ಮತ್ತೆ ಮಾತಾಡ್ತೀನಿ.
ಓಕೆ ಓಕೆ
ಹ್ಞೂ ಅಭಿಷೇಕ್, ನಾನು ಶ್ರೀ ಮಾತಾಡ್ತಿರೋದು, wrightnews ಅವರು.
ಸರ್, ಹೇಳಿ ಸರ್.
ನಾನು ಒಂದು 2 ನಿಮಿಷ ಮುಂಚೆ ವಾಯ್ಸ್ ರೆಕಾರ್ಡ್ ಮಾಡ್ತೀನಿ.
ಹಾಂ,
ಈಗ ಹೇಗಿದ್ದೀರಾ?
ಈಗ ಪರವಾಗಿಲ್ಲ ಸರ್, ಪೇನ್ ಇದೆ.
ಓಕೆ, ಏನಾದರೂ ಮಾತಾಡ್ಬೋದಾ? ಮಾತಾಡ್ತೀರಾ?
ನಾನು ಆಮೇಲೆ ಮಾಡ್ತೀನಿ ಸರ್.
ತುಂಬ ಸೀರಿಯಸ್ ಏನಾದ್ರು ಆಗಿದೆಯಾ?
ತಲೆಗೆ ಏಟು ಬಿದ್ದಿದೆ ಸ್ವಲ್ಪ.
ಹಾಂ,
ಅದೇ ಕೆಳಗೆ ಬಿದ್ದು ಸ್ವಲ್ಪ ಎಲ್ಲ ಹೊಡೆದಿದ್ರಂತೆ, ಬೆನ್ನು ಮತ್ತು ಚೆಸ್ಟ್ ಎಲ್ಲ ಅಲ್ಲಿಂದ ಹೊಡೆದಿದ್ದಾರೆ.
ಓಕೆ ಓಕೆ, ಎದೆಗೆಲ್ಲ ಹೊಡೆದ್ಬಿಟ್ಟಿದ್ದಾರೆ.
ಹಾಂ, ಅದೇ ಸರ್, ಇನ್ನು ಸ್ಕ್ಯಾನಿಂಗ್ ಮಾಡಿಸಿದ್ದಾರೆ, ನೋಡ್ಬೇಕು ಸರ್ ಏನಾಯ್ತು.
ಹ್ಞೂ, ಓಕೆ. ಈಗ ಅಲ್ಲಿ ಎಷ್ಟು ಜನ ಸೇರ್ಕೊಂಡಿದ್ರು ನಿಮ್ಮನ್ನೊಬ್ಬನು ಹೊಡೆಯೋಕ್ಕೆ? ನೀವು ಮೊದಲೇ ವೀಕ್ ಇದ್ದೀರಾ ಅಲ್ಲಿ, ಹಾಂ, ಅಂಥದ್ರಲ್ಲಿ ಸ್ಟ್ರಾಂಗ್ ಆಗಿ ಸುದ್ದಿ ಮಾಡ್ತಾ ಇದ್ರಿ.
ಅಂದರೆ ನಾವು 4 ಜನ ಇದ್ವಿ.
ಹಾಂ
ರಜತ್ ಅವ್ರ ಕಡೆ ಒಂದು 4 ಜನ, ಅಂದರೆ ಲೈಕ್ ಅವ್ರದ್ದು ಇಂಟರ್ವ್ಯೂ ತಗೊಳ್ತಾ ಇದ್ವಿ.
ಹಾಂ,
ಅದಕ್ಕೆ ಒಂದು 5 ಜನ ಬಂದರು ಸ್ಟಾರ್ಟಿಂಗ್ ಒಂದು ಆಟೋದಲ್ಲಿ.
ಹ್ಞೂ
ನಿಧಾನಕ್ಕೆ ಗಲಾಟೆ ಎಳ್ಸ್ಕೊಂಡ್ರು ಅಜಯ್ ಅವ್ರ ಜೊತೆ.
ಹ್ಞೂ ಹ್ಞೂ.
ಆಮೇಲೆ ನಾನು ಕ್ಯಾಮ್ರಾ ಇಟ್ಟು, ನಂದು ಕ್ಯಾಮ್ರಾ ಆಫ್ ಮಾಡಿ ಕ್ಯಾಮ್ರಾ ಇಟ್ಟು ಹೊರಗೆ ಬರೋಷ್ಟರೊಳಗೆ ಒಂದು ಸೇರಿದ್ರು 30-40 ಜನ ಸೇರಿದ್ರು.
ಓ, ಒಂದೇ ಸಲ ಬಂದ್ಬಿಟ್ರು.
ನನ್ನ ಕಡೆಗೆ ಹಾಂ, ಸೀದಾ ಒಂದು ಏಟು ಹೊಡೆದು ಬಿಟ್ರು ನನಗೆ.
ಹ್ಞೂ
ಹೊಡೆದ ತಕ್ಷಣ ನಾನು ಸೈಡಿಗೆ ಕ್ಯಾಮ್ರಾ ಇಟ್ಟು ಒಂದು ಕಾರಲ್ಲಿ, ರಜತ್ ಅವ್ರ ಕಾರಲ್ಲಿ ಹೋಗೋಣ ಅಂತ ಹೊತ್ಕೋತಾ ಇದ್ದೀನಿ ಹೇಳ್ಕೊಂಡು ರೋಡೆಲ್ಲ ಫುಲ್ಲು ಫುಲ್ಲು.
ಹ್ಞೂ. ಓಕೆ, ಎಳೆದಾಡಿ ಹೊಡೆದ್ಬಿಟ್ರಾ ಆ ಥರ?
ಅದೇ ಎಲ್ದಾಡಿದ್ರು ಎದ್ದು ಓಡೋಕೆ ಹೋದೆ, ಮತ್ತೆ ಆ ಕಡೆಯಿಂದ ಬರೋರು, ಮತ್ತೆ ಅಲ್ಲಿಂದ ಮತ್ತೆ ರೋಡಿಗೆ ಎಳ್ಕೊಬರೋರು, ರೋಡಲ್ಲೆಲ್ಲ ತುಳಿದಾಕಿದ್ರು ಒಂದು 20 ಜನ.
ಓಕೆ. ಹ್ಞೂ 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 ಹ್ಞೂ. ಅಲ್ಲಿ ಪೊಲೀಸವರು ಯಾರು ಕಮ್ಮಿ ಜಾಸ್ತಿ ಇರಲಿಲ್ಲ?
ಆಮೇಲೆ ಪೊಲೀಸವ್ರು ಯಾರೂ ಇರಲಿಲ್ಲ, ಬರೀ ಲೋಕಲ್ಸ್ ಅಷ್ಟೇ.
ಓಕೆ, ಅದೇ.
ಲೋಕಲ್ಸ್ ಅವ್ರು ಯಾರು ಕೇಳ್ಕೊಳಕ್ ಹೋದ್ರು ಅವರು ಹೊಡಿಯೋದು.
ಹಾಂ ಹಾಂ,
ಲೋಕಲ್ಸ್ ಅಂದ್ರೆ ಎಲ್ಲ ಇವ್ರ ಕಡೆಯವರೇ ಬಂದಿದ್ರು ಅಷ್ಟೇ.
ಲೋಕಲ್ ಪೊಲೀಸವರು ಇದ್ದರು?
ಪೊಲೀಸವ್ರು ಇರಲಿಲ್ಲ.
ಇರಲಿಲ್ಲ.
ಪೊಲೀಸವರು ಒಂದು 20 ನಿಮಿಷ ಆದ್ಮೇಲೆ ಬಂದರು.
ಹ್ಞೂ ಹ್ಞೂ.
ಆಮೇಲೆ ಪೊಲೀಸವ್ರು ಬಂದ ತಕ್ಷಣ ಇವರೆಲ್ಲ ಆ ಕಡೆ ಹೋದ್ರು. ಆಮೇಲೆ ಫುಲ್ ಅನ್ಕಾನ್ಷಿಯಸ್ ಆದೆ.
ಓಕೆ, ಅಷ್ಟರಲ್ಲಿ ಆಲ್ಮೋಸ್ಟ್ ಹೊಡೆದಾಕ್ಬಿಟ್ಟಿದ್ರು ನಿಮ್ಮನ್ನ.
ಹಾಸ್ಪಿಟ್ಲಿಗೆ ಹಾಕಿದ್ದಾರೆ. ಹಾಂ, ಅಷ್ಟು ಹೊಡೆದಾಕಿದ್ರು ಕೂಡ ಅದೇನಾಯ್ತು ಗೊತ್ತಿಲ್ಲ, ಫುಲ್ ನಾನು ಅನ್ಕಾನ್ಷಿಯಸ್ ತಲೆ ಸುತ್ತ ಬಂದು ಇಲ್ಲಿ ಇದಾಗ್ಬಿಟ್ಟೆ. ಒಂದು ಪೈಪಲ್ಲೆಲ್ಲ ತಲೆಗೆ ಹೊಡಿದ್ರು.
ಅಯ್ಯೋ. ಹಾಂ ಹಾಂ.
ಹೊಡೆದ ತಕ್ಷಣ ಬಟ್ ಗೊತ್ತಾಗ್ಲಿಲ್ಲ ಏನಾಗ್ತಾ ಇದೆ.
ನಿಮ್ನ ಯಾರು ಕರ್ಕೊಬಂದಿದ್ದಾರೆ ಹಾಸ್ಪಿಟ್ಲಿಗೆ?
ಇಲ್ಲಿ ಯಾವುದೋ ಆಟೋದಲ್ಲಿ ಬರ್ತಾ ಇದ್ದೆ, ಆಟೋದಲ್ಲಿ ಕೂರಿಸಿದ್ರು.
ಓಕೆ
ಅದೇ ಸರ್, ಅಷ್ಟು ಇದಾಯ್ತು ಅಷ್ಟೇ.
ಓಕೆ. ಆ ಪರಿಸ್ಥಿತಿ ಅಂದರೆ ನೋಡಿ, ಮೊದಲಿಂದನೂ ಕೂಡ ಕೊನೆವರೆಗೂ ನೀವು ಪ್ರತಿದಿನ ಲೈವ್ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಅಲ್ಲಿ ಏನಿದೆ ಸತ್ಯನ ತೋರಿಸ್ತಾ ಇದ್ರಿ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ ಅಲ್ಲ?
ಹಾಂ, ಏನಿಲ್ಲ.
ಬರೀ ಸತ್ಯ ಮಾತ್ರ ತೋರಿಸ್ತಾ, ಅದ್ರಲ್ಲಿ ಏನು ನಡೀತಾ ಇದೆ ಅಷ್ಟು.
ಹ್ಞೂ ಹ್ಞೂ.
ಓಕೆ, ಇನ್ನೇನು ಕೊನೆ ಕ್ಷಣದಲ್ಲೇ ಇವರು ಬಂದು ನಿಮ್ಮಲ್ಲೇ ದಾಳಿ ಮಾಡಿದ್ರು.
ಹೌದು. ಅದೇ ನೀವು ಪೂಜಾರಿಗೆ ಅಪವಾದ ಮಾಡ್ತಾ ಇದ್ದೀರಾ, ನೀವು ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರ್ತಾ ಇದ್ದೀರಾ.
ಹಾಂ ಹಾಂ.
ಅದೇ ಎಲ್ಲ ಹೀಗೆ ಹೀಗೆ ಹೇಳಿ ಕಳಿಸಿದ್ದಾರೆ ನಮ್ಮನ್ನು, ಬಿಡಲೇಬೇಡಿ, ಕೈ ಕಾಲು ಮುರಿದು.